ಏನು ಮಗ ನಿಂದು ಏನವ?
ಅಲ್ಲ ಕಣಪ್ಪ, ಹೆಂಗಪ್ಪ ಮಾಡೋದೀಗ? ಹಿಂಗೆ ಮಾಡ್ಕೊಂಡು ಕುಂತವ್ರಲ್ಲ, ಈಗ ಮದುವೆ ಬೇಕಾಗಿತ್ತಪ್ಪ ಅವ್ರಿಗೆ.
ಯಾಕೆ ಅವತ್ತಿಂದ ಏನು ಮಾಡ್ತಿದ್ದೆ? ಅವತ್ತಿಂದ ಏನು ಮಾಡ್ತಿದ್ದೆ ಹೇಳು? ನಾವು ಅದನ್ನೇ ಪಡ್ಕೊಂಡಿದ್ದು ಕಣವ. ಮುತ್ತು ಕೈಲತ್ತೆ ಜಾರ್ ಬಿದ್ದೋದ್ಮೇಲೆ ಏನು ಮಾಡೋಕ್ಕಾಗಿಲ್ಲ. ಕೈಲಿದ್ದಾಗಲೇ ಅದನ್ನ ನಾವು ಹುಷಾರಿಸ್ಕೋಬೇಕು. ಹೆಂಗೆ ನಾವು ಅದನ್ನ ಬಿಗಿ ಮಾಡ್ಕೋಬೇಕು, ಹಂಗೆ ಮಾಡ್ಕೋಬೇಕು ಅಂದ್ಬಿಟ್ಟು ನಾನು ಹೇಳಿಲ್ವಾ? ನಿಮ್ಮ ಅಣ್ಣ ಹೇಳದೆ, ನಿಮ್ಮ ಹೊತ್ತು ಕೇಳದೆ, ಯಾರ ಮಾತಕ್ಕೂ ಬೆಲೆ ಕೊಡ್ತಾನೆ ನೀನು. ಹಿಂಗೆ ಆಡ್ಬಾರ್ದು ಆ ಥರ ಕಲ್ತ್ಕೊಂಡು, ಹಿಂಗೆ ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು, ಹಿಂಗೆ ನಮ್ಮ ಹೊಟ್ಟೆ ಉರ್ಸ್ಕೊಂಡು ಹಿಂಗೆ ಏನು ಮಾಡಬೇಕು ಅನ್ಕೊಂಡಿದ್ದಿ? ನಾನು ಒಯ್ಕಿಲ್ಲ ಕಣಪ್ಪ, ನಾನು ಕಂಡೀಷನಾಗ ಒಯ್ಕಿಲ್ಲ. ನಾನು ನನ್ನ ಪಾಡಿಗೆ ನಾನು ಇರ್ತೀನಿ, ನಿನಗೇನೋ ನೀನು ಸುಮ್ಕಿರಪ್ಪ ನೀನು ಅಂತ ನನ್ನ ಬಾಯನ್ನೇ ಮುಚ್ಚಿಸ್ತಲ್ಲ. ಈಗಿರು ನೀನು. ಈಗ ಬಂದ್ಬಿಟ್ಟು ಅವ್ನು ಮದುವೆ ಆದಮೇಲೆ ಈಗ ಕಳ್ಸ್ಬಿಡೋದಾದ್ರೆ ಅವ್ನು ಕಳ್ಸೋಕೆ ಒಪ್ಕೊಬಿಟ್ಟಾನ ಹೇಳ್ತಾ ಇದೆಯಲ್ಲ ನೀನು?
ಹ್ಞೂ ಅಪ್ಪ, ನನಗೆ ಏನಪ್ಪ ಗೊತ್ತು ಹಿಂಗೆ ಮದುವೆ ಮಾಡ್ಕೊ ಬರ್ತಾರೆ ಅಂದ್ಬಿಟ್ಟು.
ಓ ಇಲ್ಲ, ನಿನ್ನೆ ಕಾಯ್ಕೊಂಡು ಕೂತ್ಕೊತಾನೆ 6-7 ತಿಂಗಳಿಂದನೂ. ಅವ್ನ ಪಾಡ್ಗೆ ಅವ್ನು ಇದ್ಬಿಟ್ಟು ಸುಮ್ಮನೆ ಈಗ ಆಗಿದಾಯ್ತು ಹೋಗಿದೋಯ್ತು, ನಿನ್ನ ಪಾಡ್ಗೆ ನೀನು ಇರೋಗು, ಅವ್ನ ಪಾಡ್ಗೆ ಅವ್ನು ಇರ್ತಾನೆ. ಈಗ ನಾವೇನು ಮಾಡಂಗಿದ್ದದು? ನಾವೇನಾರು ಮಾಡಂಗಿದ್ದದ?
ಸುಮ್ಮನಿರಪ್ಪ ನೀನು. ಅಣ್ಣ, ಏನು ಮಾಡೋದಣ್ಣ?
ಏನು ನಾನೇನೋ ಮಾಡೋನೆ? ಎಷ್ಟು ಹೇಳ್ದೆ ನಾನು ನಿಮ್ಮ ಹೊತ್ತಿಗೆ ಎಷ್ಟು ಹೇಳ್ತು, ನಾನು ಎಷ್ಟು ಹೇಳ್ದು, ಯಾಕೆ ಹೇಳೋರು ಅನ್ನೋದೊಂದು ಚೂರಾರೆ ನೀನು ಯೋಚನೆ ಮಾಡ್ದಾನೆಯ. ಆದ್ರಾಗಲಿ ಹೋದ್ರೋಲಿ ನನಗೂ ಅವನಿಗೂ ಸಂಬಂಧವೇ ಇಲ್ಲ, ಏನಾರು ಮಾಡ್ಕೊಳ್ಳಿ, ನನಗೆ ಬೇಕಾಗೇ ಇಲ್ಲ ಅಂತ ಅವತ್ತು ಅಂದ್ಬಿಟ್ಟು ಇವತ್ತು ನೀನು ಬಂದಿದೀಯೇ. ಈ ವೈಕ್ಳು ಬಂದು ಹಿಂಗೆ ಹಿಂಗೆ ಮಾಡ್ಬಿಟ್ನಲ್ಲ ಹಿಂಗೆ ಮಾಡ್ಬಿಟ್ನಲ್ಲ ಅಂದರೆ ಈಗ ಆದಮೇಲೆ ಏನು ಮಾಡೋಕ್ಕದು? ಇಲ್ಲ ಇವ್ರ ಜವಾಬ್ದಾರಿಯಾಗಿ ಅಯ್ಯೋ ನಮ್ಮ ಅಪ್ಪನ ನಮ್ಮ ಅಮ್ಮನ ಜಗಳ ಆಡ್ಕೊಬಿಟ್ಟವ್ರೆ, ನಮ್ಮ ಅಪ್ಪನ ನೋಡ್ಕೋಬೇಕು, ನಡ್ರಪ್ಪ ನಡ್ರಿ ಹೋಗಿ ನಾವು ನೋಡ್ಕೊಳ್ಳೋದು ಅಂದ್ಬಿಟ್ಟು ಅವ್ರು ಇರ್ತಿರ್ ಕರ್ಕೊಬಂದು ಏನಾರ ಒಯ್ಯಿ ನಿಗಾ ನೋಡಿದರೆ ಇವತ್ತು ನಾವು ಕೇಳೋಕೆ ಮಾತಿತ್ತು, ಯಾಕಯ್ಯ ನಿನ್ಗೆ ಏನು ಕಮ್ಮಿ ಆಗಿತ್ತು? ಏನೋ ನನ್ನ ತಂಗಿ ನಿನ್ ಕೊಟ್ಟು ಮಾತಾಡ್ತಿತ್ತಿಲ್ಲ, ಇದ್ರ ಇಲ್ಲಿ ನಿನ್ನ ಮಗ ಸೊಸೆಯರು ಮಾಡ್ಕೊ ಹೋಯ್ತಿತ್ತಿಲ್ವ, ನೀನು ಯಾಕೆ ಮದುವೆ ಆದೆ ಅಂತ ಕೇಳ್ಬೋದಾಗಿತ್ತು. ಅವನೇ ತಪ್ಪೇ ಸಿಗಾಕೊಂಡಿಲ್ವಲ್ಲ. ವಾರಗಟ್ಲೆ ಬಂದು ನಮ್ಮ ಮನೆ ಬಾಗ್ಲು ಕಾದಿ ಕಾಡಿ ಬೇಡಿ ನೀನು ಕಂಡೀಷನಾಗಿ ಆಯ್ಕಿಲ್ಲ ಅಂದಮೇಲೆ ಅವನು ಹೋಗಿ ಮದುವೆ ಆಗಿರೋದು. ಅದಕ್ಕೆ ನಾವೇನು ಮಾಡೋಕ್ಕಾದದು? ಈಗೇನು ಎಲ್ಲ ಮಿಕ್ ಮೀರೋದ್ಮೇಲೆ ಏನು ಮಾಡೋಕ್ಕಾದದು ಹೇಳು? ನಾವೇನು ಮಾಡೋಕ್ಕಾಗಿಲ್ಲ. ನಮ್ಮನ್ನ ನಮ್ಮನ್ನ ಅಂತ ನಿಷ್ಠೂರ ಮಾಡಬೇಡ ನೀನು. ಏನು ಮಾಡಂಗಿದ್ದದು ಹೇಳು ನೀನೇ. ಮತ್ತೆ ಇವತ್ತು ಯಾವುದೋ ಒಂದು ಹೆಣ್ಣು ಮದುವೆ ಮಾಡ್ಕೊಬಂದಾನೆ, ಈಗ ನಾವು ಹೆಂಗೆ ಬಿಡ್ಸೋಕ್ಕಾಗದು ಅವನ್ನ?
ನಂಗೆ ಅನ್ಬೇಡ ಕನ್ನಡ, ಬೇಕಾದ್ರೆ ದುಡ್ಡು ಕಾಸು ಅಂತ ಒಡವೆ ಎಲ್ಲ ಕೊಟ್ಬಿಡ್ತೀನಿ ಕನ್ನಡ, ಬೇಕಾದ್ರೆ ತಗೊಂಡೋಲಿ ಅವಳು. ಬೇಡ ಕನ್ನಡ, ನಿಂದ ಅಮ್ಮಯ್ಯ ಕನ್ನಡ, ನನಗೆ ಆಯ್ಕಿಲ್ಲ ಕನ್ನಡ. ಚಂದವಣ ಏಣ ಈಗ ಏನು ನಕ್ಸತ್ತಾರ ಅವ್ ಗಂಡ ಏನಕ್ಕಿಲ್ಲ, ಅವ್ರ ಅತ್ತೆ ಏನಕ್ಕಿಲ್ಲ, ಈ ವಯಸ್ಸಲ್ಲಿ ಮದುವೆ ಆಗೋನಲ್ಲ ಅಂದ್ರೆ ಆಡ್ಕೊಳಕ್ಕಿಲ್ವ, ಜನಗಳು ಏನಕ್ಕಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ವಯಸ್ಸಲ್ಲಿ ಬೇಕು ಅವ್ರಿಗೆ. ಅವ್ರೇನೋ ಕ್ವಾಪಕ್ಕೆ ಮೂಕು ಕುಯ್ಕೊಂಡಂಗೆ ಮಾಡ್ಕೊಬಿಟ್ಟವ್ರೆ. ಹೆಂಗಾರು ಮಾಡಿ ಅದು ಏನು ಸರಿ ಮಾಡ್ರಣ.
ನೋಡ್ ಮಗ, ತಪ್ಪು ಮಾಡ್ಕೊಬಿಟ್ಟಿದೀಯೇ, ಈಗ ಏನು ಮಾಡೋಕ್ಕಾಗಿಲ್ಲ. ನಿಮ್ಮ ಪಾಡ ನೀವಿರಿ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ.
ಅಲ್ಲ ಕನ್ನಡ, ನೀನು ಹಿಂಗಂದ್ರೆ ಹೆಂಗಣ?
ಹಂಗಲ್ಲ ಕಣ್ಮವ, ನೀವು ಹಿಂಗಂತ ಕೈ ಕೊಟ್ಬಿಟ್ರಿ ಹಂಗ ಹೆಂಗಮವ? ಒಂಚೂರು ಬುದ್ಧಿ ತಿಳುವಳಿಕೆ ಹೇಳಿ ನೀವು ಸರಿ ಮಾಡ್ಬೇಕಲ್ವಾ? ಅಲ್ಲ ಕಣ್ರಪ್ಪ, ಏನು ಸರಿ ಮಾಡಂಗಿದ್ದದು? ಇದೊಳ್ಳೆ ಸರಿ ಆಯ್ತಪ್ಪ. ಇವತ್ತು ಮಾತಾಡೋರು ನೀವು ಅವತ್ತಿಂದ ಎಲ್ಲಿಗೆ ಹೋಗಿದ್ರಿ? ಇರ್ಬೇಕಾಗಿತ್ತ ವೈನ್ ಮಾಡ್ಕೊಂಡು. ಓ ಏನು ಯಾರು ಕಟ್ಕೋಬಾರ್ದು ಎಡ್ತಿರ್ ಕಟ್ಕೊಂಡಿದಿರಲ್ಲ ನೀವು. ಹೋಗಿ ಅತ್ತೆ ಮನೆಗೆ ಹೋಗಿ ಸೇರ್ಕೊಬಿಟ್ರೆ ಏನು ಎಷ್ಟು ಮಡಗಿದಾರು ಪಾಪ ಅವರು. ಕೂಲಿ ಮಾಡ್ಕೊಂಡು ಉಣೋ ಜನ, ಕೆಲ್ಸಕ್ಕೆ ಹೋದ್ರು ಉಂಟು, ಇಲ್ಲಾಂದ್ರೆ ಇಲ್ಲ. ಅಂತೆ ತಕ ಹೋಗಿ ನೀವು ಅವ್ರ ಮನೆ ಬಾಗ್ಲಲ್ಲಿ ಅವ್ರಿಗೆ ಉಣ್ಕೊ ತಿನ್ಕೊಂಡಿರೋ ಕಷ್ಟ. ಇವತ್ತು ಅವರಾಗಿದ್ರೆ ಹೆಂಗೋ ಸಪೋಸು ಉಪ್ಪೋ ಉಣ್ಕೋಬೋದು. ಸರಿ ಹೇಳಿದ್ದಿರು ಮನೆಗೆ ಬಂದು ಕೂತ್ಕೊಂಡಾಗ ಹೆಂಗೆಂಗೋ ಇಕ್ಕದಲ್ಲ. ಅವ್ರ ಮನೆ ಪರಿಸ್ಥಿತಿ ಏನು ಎಂತು ಅಂತ ಕೇಳಿದ್ದೀರ ನೀವು? ಕೇಳಿದಿರಲ್ಲ. ನಿಮ್ಮ ಹೆಡ್ತಿರು ಹೋಗಿದ್ರು, ಅವ್ರು ಇನ್ಬಿಟ್ಟು ನೀವು ಹೊಂಟೋದ್ರಿ, ಚಂದ ಅಲ್ವಾ? ಹಾಂ, ಯಾಕೆ ನಿಮ್ಮ ಅಪ್ಪ ಏನು ಸಂಪಾದನೆ ಮಾಡಿತಿಲ್ವಾ? ಮನೆ ಕಟ್ಟಿತಿಲ್ವಾ? ಮಠ ಕಟ್ಟಿತಿಲ್ವಾ? ಆಸ್ತಿ ಪಾಸ್ತಿ ಏನು ಇಲ್ವಲ್ಲ? ಏನು ಗತ್ಗಟ್ಟು ಹೋಗಿದಿರಲ್ಲ ನೀವು? ಏನು ಕಮ್ಮಿ ಮಾಡಿದಿರಲ್ಲ? ನಮಗಿಂತ ಚೆನ್ನಾಗದಲ್ಲ ಬದುಕು ಬಾಳು ನಿಮಗೆ. ನೀವು ಮಾಡೋಕ್ಕಾಗ್ದ ಹೊತ್ತಿಗೆ ಇವತ್ತು ಅಳ್ಸ್ಕೊಂಡದೆ ಅಷ್ಟೇ. ಅದು ಬಿಟ್ರೆ ನೀವು ಫ್ಯಾಕ್ಟ್ರಿಗೆ ಹೋಗ್ಬೇಕಾ? ಆ ಜಮೀನು ಆ ಬದುಕಾಟ ಮಾಡಿಕೊಂಡು, ಇಲ್ಲ ಮನೆ ಒಳಗೆ ಏನು ಕಮ್ಮಿ ಆಗಿದೆ ಅದು? ಏನು ಏನು ಬಟ್ಟೆ ಒಗಿಬೇಕು ಕೆರೆಗೆ ಹೊತ್ಕೊಂಡೋಗಿ, ಇಲ್ಲ ನೀರು ಹಿಡಿಬೇಕು? 24 ಗಂಟೆ ಟೈಮ್ ನೀರು ಒಳಿಕೆ ಬರಂಗೆ ಮಾಡ್ತಾನೆ. ಬಟ್ಟೆ ಒಗ್ಯೋಕ್ಕೂ ಮಿಸಿನು, ಎಲ್ಲಕ್ಕೂ ಮಿಸಿನು ಮಿಸಿನು ಮಿಸಿನು. ಇನ್ನೇನಪ್ಪ, ಇನ್ನೇನು ನಿಮ್ಮ ಎಡ್ತಿರ್ ಕಡ್ದು ಕಟ್ಟೆ ಆಗ್ತಿದ್ದು? ಎಲ್ಲಾರೇ ಎಡ್ತಿರ್ಗೆ ಬುದ್ಧಿ ಹೇಳ್ಕೊಂಡು ಮನೇಲಿ ಭಂಗ ಮಾಡ್ಕೊಂಡು ಹೋಗೋದು ಕಂಡಿವ್ನಿ. 6-7 ತಿಂಗಳಿಂದ ನೀವು ಹೋಗಿ ಸೇರ್ಕೊಬಿಟ್ಟು ನೀವು ಯಾವ ಥರ ಆಡ್ತಾಯಿದ್ರಲ್ಲ. ಇವತ್ತು ಅವ್ನು ಮದುವಾಗವನೇ ಅಂದ್ಬಿಟ್ಟು ಬಂದಿದ್ದೀರಿ, ಇಲ್ಲಾಂದ್ರೆ ಬತ್ತಿದ್ರಲ್ಲ ನೀವು? ಬತ್ತಿದ್ರಾ? ತಪ್ಪಾಯ್ತು ಕಣ್ಮವ, ತಪ್ಪಾಯ್ತು ಅಂತ ನಾವು ಹೇಳ್ತೇವೆ ಮವ. ಏನೋ ನಾವು ಹೋಗ್ಬಿಡ್ದಾಗಿತ್ತು ಮವ. ನಾವು ಯಾಕಿರೋ ಮವ ಅಲ್ಲಿ, ನಾವು ಯಾಕಿರವ ಪಾಪ ನಮ್ಮ ಅತ್ತೆ ಮಾವ ಅವ್ರಿಗೆ ಎಷ್ಟಿರೋದಲ್ಲೇ ಆಸ್ತಿ ಬದುಕಟ್ಟ ಇದ್ದದಲ್ಲಿ. ನಾವು ಅಲ್ಲಿ ಓದ್ತಾನೆ ಏನು ನಮಗೆ ಏನೋ ಹೋಗ್ಬೇಕಾ, ಆ ಬೌನ್ ಮ್ಯಾಗ ಹೋಗ್ಬೇಕು ಅಷ್ಟೇ. ಇನ್ನೂ ನಾವು ಒಯ್ಕೂಲ ಅವ್ರ ಕುಟುಂಬ ಮಾತಾಡಿವಿ, ಇರ್ತೀವಿ ಇನ್ಮೇಲೆ ಅತ್ತೆ ಮಾವನ್ ಮಾಡ್ಕೊಂಡು ಚೆನ್ನಾಗಿ ಅಂತ ಅಂದವ್ರೆ. ಇನ್ನು ಯಾವತ್ತೂ ಮನೇಲಿ ಕಿರಿಕಿಲ್ದಂಗೆ ಇರ್ತೀವಿ ಅಚ್ಚುಕಟ್ಟಾಗಿ ಅಂತ ಅಂದವ್ರೆ ಅವ್ರುವೆ. ಈಗ ಅಪ್ಪನೇ ಒಪ್ಪಿಸ್ಬಿಟ್ಟು ಹೆಂಗೆ ಮಾಡಬೇಕು ಅಂತ ನಂಗೆ ಅರ್ಥವೇ ಆಯ್ತಿಲ್ಲ. ಇವತ್ತು ಬುದ್ಧಿ ಬಂದದ ಇವತ್ತು, ಅವತ್ತಿಂದ ಎಲ್ಲೋಗಿತ್ತ ಕಣೆ ಬುದ್ಧಿ. ಲೋ ಹೇಳ್ತೀನಿ ಕೇಳ್ಕೊಬಿಡಿ, ಮ್ಯಾರೇದಲ್ಲ ಏನು ನಮ್ಮಿಂದಾನೇ ಬೆಳ್ಕರಿತದೆ ಅಂತ ಕಂಡ್ರಲ್ಲ. ನಮ್ಮನ್ನೇ ಕಾಲ್ ಕಟ್ಟಾಕ್ಕೋತಾರೆ, ನಮ್ಮನ್ನೇ ದಮ್ಮ ಏನಾಕ್ಕೋತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಇರ್ತಿ ಮನೆಗೆ ಏನೋ ಹೋಗಿ ನೀವು ಕುತ್ಕೊಬಿಟ್ರಿ. ಆ ಒಯ್ಯನ ಗತಿ ಏನು? ಯಾರು ನೋಡ್ಬೇಕಾಗಿತ್ತು? ನಿಮ್ಮವ್ವ ಒಂದು ಕಡೆ, ನೀವು ಒಂದು ಕಡೆ ಸೇರ್ಕೊಬಿಟ್ಟಾಗ ಆ ಒಯ್ಯೆ ಹೆಂಗಾಗಬೇಕಲ್ಲ? ಗನ್ ಹೆಂಗೆ ಸಾ ತಾರ್ಸ್ಕೊಂಡು ಗುಡ್ಸ್ಕೊಂಡು ಅಕ್ತನ ಮಾಡ್ಕೊಂಡು ಇರ್ತೀನಿ ನಾನು ಮನೇಲಿ ಏನಾಗಿದ್ದಲ್ಲ ಇದ್ದದ್ದು ಹೇಳು. ನಿಮ್ಮಲ್ಲೂ ತಪ್ಪದೆ, ಇವಳಲ್ಲೂ ತಪ್ಪದೆ, ಅವನು ತಪ್ಪೇ ಮಾಡಿರೋದು. ಅವನೇ ಸರಿಯೇ ಸಾಚ ಅಂತ ನಾನು ಹೇಳ್ತಾ ಇಲ್ಲ. ಆ ದರ್ದ್ರ ಬಟ್ಟೆ ಸರಿಗಿದ್ರೆ ಎಲ್ಲ ಸರಿಗಿರೋದು. ಅನ್ಬಾರ್ದು ಮಾತು ಹೇಳಿ ಆಡ್ಬಾರ್ದು ಮಾತಾಡಿ ಇವತ್ತು ಅವನೇ ಪಶ್ಚಾತ್ತಾಪ ಪಟ್ಟು ಬಂದಾಗ ತಪ್ಪಾಯಿತು ಅಂತ ಬಂದಮೇಲೆ ಒಂದು ಅವಕಾಶ ಮಾಡ್ಕೊಡ್ಬೇಕಾಗಿತ್ತು. ಅದನ್ನೂ ಇವಳು ಮಾಡ್ಕೊಂಡಿಲ್ಲ ಬುಡಿ. ಈಗ ಅವ್ರ ಪಡ್ಗ ಅವ್ರ ಪಡ್ಗ ಅವ್ರು ಇರ್ಲಿ, ನಿಮ್ಮ ಪಡ್ಗ ನೀವು ಇಟ್ಕೊಂಡು ಹೋಗಿಲ್ಲ ಸುಮ್ಮನೆ ಹಂಗೆ ಅನ್ಬೇಡಕಂತ. ಇದು ಒಳ್ಳೆ ಸರಿ ಆಯ್ತು ಕಣ. ಮದುವಾಗಿರೋರ್ನ ಈಗ ಏನ್ಲ ಮಾಡಂಗಿದ್ದದು? ಈಗ ನಮ್ಮಂಗೆ ಅಲ್ವಾ ಅವ್ರುವೆ? ನಿನಗೆ ಎರ್ತಿ ಬಿಟ್ಬಿಡೋದ್ರು ಬಿಟ್ಬಿಟ್ಟಿಲ್ಲ, ಕಟ್ಕೊಂಡಿರೋಳಗೆ ಮೋಸ ಮಾಡ್ಬಿಡೋದ್ರು ಮಾಡ್ಬಿಟ್ಟಿಯಾ? ಹಂಗೆ ಅಲ್ವಾ?
ಓ ಸುಮ್ನಿರಪ್ಪ ನೀನು. ನೀನೊಳ್ಳೆ ಅಲಕನಪ್ಪ, ಅದು ಹೆಂಗಪ್ಪ ಅವಳು ಮದ್ವಾದ್ಲವಳು? ಹಾಂ, ಏನು ಏನು ಹುಡುಗ್ನ ಮದ್ವಾಗಕ್ಕೆ? ನಿನ್ನ ಹಿಂದೇನು ನಿನ್ನ ಮುಂದೇನು ಯಾರು ಏನು ಎಂತು ನಿನ್ಗೆ ಎರ್ತಿದಾರ ಮಕ್ಳಿದಾರ ಅಂತ ವಿಚಾರಿಸ್ತಾನೆ ಕೇಳ್ದಾನೆ ಯಾರ್ದಾನೆ. ಅದು ಹೆಂಗ್ ಮದುವೆ ಆಗ್ಬಿಟ್ಲು ಅವಳು? ಹೆಂಗಪ್ಪ ಆಗ್ಬಿಟ್ಲು?
ಹೋಗವ, ಹೋಗಿ ಕೇಳೋಗ ನಿನ್ ಗಂಡನ. ಇಲ್ಲೇನು ಹೇಳ್ತಾ ನೀನು? ಇದೊಳ್ಳೆ ಸರಿ ಆಯ್ತಪ್ಪ. ಹಿಂಗೆ ಮಾತಾಡಿ ಮಾತಾಡಿ ತಾನೆ ಹಿಂಗೆ ಮಾಡ್ಕೊಂಡಿದ್ದು.
ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ಕುಂತೆ. ಅವ್ವ 10 ಲಕ್ಷ ದುಡ್ಡು ಕೊಟ್ಬಿಟ್ಲು. ದುಡ್ಡು ಇದ್ಬಿಟ್ರು ಬಂದ್ಬಿಡ್ತು, ನಮ್ಮ ಇನ್ಗುಡ್ಲೆ ಬಂದ್ಬಿಡ್ತಾನೆ ಅನ್ಕೊಬಿಟ್ಟೆ. ಅವನು ಹೋದ. ಏನು ಅಂತೆ ದುಡ್ಡು ಕಂಡೆ ಇಲ್ವಾ? ಅಂತೆ ಸಂಪಾದನೆ ಮಾಡಿಲ್ವಾ? ದುಡ್ಡದೇ ದುಡ್ಡದೇ ಅನ್ಕೊಂಡು ನೀನು ಬಂದು ಒಯ್ಯ ಮಾತಾಡ್ಸಕ್ ಹೋದ್ರೆ ಕೈ ಮುರ್ದಂತಲ್ಲ, ಸರಿಯಾ? ಯಾವ ದುಡ್ಡು ಅವ್ವ? ಯಾವ ದುಡ್ಡು? ನಿಮ್ಮವ್ವ ಅದ್ಗೆಟ್ ಹೋಗೋದಲ್ದೇ ನಿನ್ನೂ ಅದ್ಗೆಡ್ಸ್ಬಿಡ್ತಾಳೆ, ತಿಳ್ಕೊಬಿಡು ನೀನು. ಬಾಯಿ ಮುಚ್ಚೋ ಕೂತ್ಕೋ, ಜಾಸ್ತಿ ಮಾತಾಡ.
ಆಗಿದಾಯ್ತು ಹೋಗಿದಾಯ್ತು, ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದಪ್ಪ ಹೇಳ್ತೀಯಲ್ಲ ನೀನು.
ಇಲ್ಲ ಇಲ್ಲ, ಕಟ್ಕೊಂಡು ಕೂತ್ಕೊಬೇಡ ಅಂದ್ರೆ ನಾವೇನವ ಮಾಡವ? ನಾವೇನು ಮಾಡವ? ನಾಲ್ಕರಂತೆ ಮದುವೆ ಮಾಡೋಣ ಅಣ್ಣ. ಇರಬೇಕಾಗಿದ್ದು ನಿನ್ನ ಕರ್ತವ್ಯ. ಏನೋ ಒಂದು ಮಾತು ಬರ್ತದೆ ಹೋಯ್ತದೆ. ಈಗ ನಿಮ್ಮ ಹೊತ್ತಿಗೆ ನಿಮ್ಮ ಅಣ್ಣ ಎಷ್ಟೆಷ್ಟು ಹೊಟ್ಟೆ ಉರ್ಸ್ತಾ ಈಗ ಇಲ್ವಾಳು ಅದಕ್ಕೆ ಓಡೋಗಿದ್ದಾಳ ಓಡೋಗಿದ್ದಾಳ ಹೇಳವ, ಇಲ್ಲೇ ಕೂತಿಲ್ಲ ಮತ್ತೆ. ಹಂಗೆ ಒಂದು ಟೈಮ್ ಬರ್ತದೆ ಹೋಯ್ತದೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನಾನು ಹಿಂಗೇ ಇರ್ತೀನಿ. ನಿಮ್ಮ ಮುಂಡೆ ಆತಳಲ್ಲ, ಆ ಮುಂಡೆ ಮಾತಾ ಕೇಳಿದ್ರು ನೀನು ಉದ್ಧಾರ ಆಯ್ಕಿಲ್ಲ ತಿಳ್ಕೊಬಿಡು. ಮನ ಹಾಳು ಮುಂಡೆ ಹಂಗೆ ಮಾಡಿ ನಮ್ಮ ಅವನು ನಮ್ಮ ಅಪ್ಪನೂ ಬೇರೆ ಕಳಿಸಿದ್ಲು. ನಮ್ಮ ಅವ್ವನಿಗೆ ಬೇದಿ ಆಯಿತು. ಬೇದಿಯಾಗಿ ನಿಗಾ ನೋಡೋರು ಇಲ್ದನೆಯ ನಮ್ಮವ್ವ ಜೀವ ಬಿಟ್ಲು. ನಿಮ್ಮ ಅವ್ವ ಮುಂಡೆ ಒಂಚೂರು ಸರಿಯಾಗಿ ನೋಡ್ಕೊಂಡಿದ್ರೆ ನಮ್ಮ ಅವ್ವ ಅಪ್ಪ ಬರೋರು ಇನ್ನೂ ಎಷ್ಟು ಚೆನ್ನಾಗಿರೋರು. ಅಯ್ಯೋ ಸುಮ್ಕಿರೋ ಹಂಗೆ ನಿಮ್ಮ ಅವ್ವನ ಮಾತು ಕೇಳ್ಬೇಡ, ಮನೆ ಹಾಳಾಗೋಯ್ತದೆ. ಮನೆ ಮನೆ ಹಾಳು ಮಾಡ್ಬಿಟ್ಟಲ್ಲ ಅವಳು. ಅವಳು ಮಾತು ಕಟ್ಕೊಂಡು ಕುತ್ಕೊಬೇಡ ನೀನು.
ಅಯ್ಯೋ, ನಾನು ಯಾರ ಮಾತನ್ನು ಕಟ್ಕೊಂಡು ಕೂತ್ಕೊಳಕಿಲ್ಲ ಕಣಪ್ಪ. ಹೆಂಗೋ ಇದು ಒಂದ್ಸತಿ ನನಗೆ ಅವಕಾಶ ಮಾಡ್ಕೊಟ್ಬಿಟ್ರೆ ನನಗೆ ಸಾಕಣಪ್ಪ. ಹ್ಞೂ, ಈ ಮುಂಡೆ ತಾವು ಸರಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು. ಮುಂಡವು ಇವತ್ತು ಬಂದವಲ್ಲ ಅವತ್ತಿರವ, ಅವತ್ತಿರಕ್ಕಾಯ್ತಿತ್ತಿಲ್ವಾ? ಇವತ್ತು ಬಂದವಲ್ಲ ಈ ಮುಂಡವಕ್ಕೆ ನಾಚಿಕೆ ಹಾಕಿ ಮಾನ ಮರುವುದಿಲ್ವಾ ಈ ಮುಂಡವಕ್ಕೆ? ಆ ಸತ್ತಾಗನೆ ಅಂದ್ರು ಬಂದು ನಿಂತ್ಕೊಂಡು ನಂಟ್ರ ನೋಡಂಗೆ ನೋಡ್ಬಿಟ್ಟು ಹೋದ್ರಲ್ಲ. ಇವತ್ತು ಯಾಕ್ರಲ್ಲ ಬಂದಿದ್ದೀರಿ ನೀವು? ಹೋಗುರ್ಲ ಇರೋಗುರ್ಲ ಅಲ್ಲೇ ಇರೋಗಿ ನೀವು ಲೋಪರ್ ಮುಂಡೆವ.
ಹಂಗಲ್ಲ ಕಣಮ್ಮ, ಅಪ್ಪ ಏನು ಬೈತಿತ್ತಿಲ್ವಾ? ನೀನು ಹೇಳ್ತೀಯಲ್ಲ ತಿರ್ಗೋ ಈಗ, ಅಪ್ಪ ಹೆಂಗೆ ಹೆಂಗೆ ಬೈತಿತ್ತು ಅವ್ರಿಗೆ?
ಬೈತಾನೆ ಕಲ ಆಡ್ತಾನೆ ಕಲ, ಬೈದಾನೆ ಆಡ್ತಾನೆ ಹಂಗೆ ಬಿಟ್ಬಿಡ್ಬೇಕಾದದ. ನೀವು ಇರ್ತಿರು ಸಣ್ಣ ಸಣ್ಣದುವೆ ಫೋನ್ ಹಿಡ್ಕೊಂಡು ಕೂತ್ಕೊಳ್ಳೋದು, ಮನೆ ತೊಡೆ ಮನೆ ಕಸ ತೊಡೆಯಂಗಿಲ್ಲ, ಸೀಟಂಗಿಲ್ಲ, ಗುಡ್ಸಂಗಿಲ್ಲ, ಅಡುಗೆನ ಯಾವಾಗ ಮಾಡಂಗಿಲ್ಲ, ಹಿಟ್ಟು ಮಾಡಿ ಅಂದ್ರೆ ಪಿಸ್ಕಿಟ್ ಮಾಡೋದು, ಗಂಟು ಮಾಡೋದು, ಹಾಂ ಬೇಯಿಸಂಗಿಲ್ಲ. ಹಂಗೆ ಮಾಡ್ಕೊಂಡು ಹೋದ್ರೆ ಯಾರು ಸೇರ್ಸ್ಕೊಂಡು ಕೂತ್ಕೊಂಡಾರಲ್ಲ? ಹಾಂ ಸಾಕಾಗ್ಬೇಕಾಗಿ ಎಲ್ಲಿ ಹೊಲ್ತ ಕಳಿಸ್ತಿದ್ರೆ ಎಲ್ಲಿ ಕಳಿಸ್ತಿದ್ದೋ? ಅಚ್ಚುಕಟ್ಟಾಗಿ ನಾನು ನೋಡ್ಕೊತಿತ್ತಿಲ್ವಾ? ಏನೇ ಹೆಚ್ಚು ಕಮ್ಮಿ ಆದ್ರೂ ನಾನು ಬಾಯಿ ಕಟ್ಕೊಂಡು ನಾನು ಬಾಯಿ ಮಾಡ್ಕೊ ಹೋಯ್ತಿತ್ತಿಲ್ವ? ಇದ್ದಕ್ಕಿದ್ದಂಗೆ ಹೋಗ್ಬಿಟ್ಟು ಅಪ್ಪನ ಮನೆ ಕೂತ್ಕೊಬಿಟ್ರೆ, ಹಾಂ ಕುಣ್ಸ್ಕೊಂಡು ಕೂತ್ಕೊಬಿಟ್ರು ನಿಮ್ಮನ್ನುವೆ. ಇವತ್ತು ಮನೆ ಹಾಳಾಯ್ತದಲ್ಲ. ಹಂಚ್ಕೊಡ್ಲಾಕು ನನಗೇನು, ಅವಳಿಗೂ ಹಂಚ್ಕೊಡ್ಲಿ, ಅವಳು ಉಡ್ಸ್ಕೊಳ್ಳಿ ನಾಕ ಎಲ್ಲರೂ ಒಂದೊಂದು ಕುಂಟೆ ಹಂಚ್ಕೊಳ್ಳಿವ್ರಂತ ಹಾಕು. ಸುಮ್ಕಿರಿ ಕಳಿಸ್ತಾನೆ ಕಲ್ತ್ಕೊಳ್ಳಿವ್ರಂತೆ. ಎಷ್ಟು ಹೇಳಿದ್ರು ಒಂದು ಮಾತ ಕೇಳಿವಲ್ಲ ನೀವು. ಬೇಡ ಕಂಡ್ರಲ್ಲ, ಕರ್ಕೊಂಡು ಹೋಗ್ಬೇಡಿ, ಕಾಲೆತ್ ಕಡಿಬೇಡಿ, ಸರ್ ಬರೋಕಿಲ್ಲ ಅಂದ್ರೂ ನಮ್ಮ ಮಾತು ಕೇಳಲಿಲ್ಲ. ಇವತ್ತು ಬಂದವ್ರೆ ಇವತ್ತು. ಸುಮ್ನಿರಿ ಸುಮ್ನಿರಿ, ಹೋಗ್ಬೇಡಿ ಕಣ್ರವ ಹೋಗ್ಬೇಡಿ ಅಂದ್ರೆ ಅವರು ಕೇಳಿಲ್ಲ, ಇವರು ಕೇಳಿದ್ರೆ. ಇವತ್ತು ಯಾಕ್ರಲ್ಲ ಬಂದಿದ್ದೀರಿ ಮತ್ತೆ ನೀವು?
ಏನೋ ತಪ್ಪಾಗೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದಮ್ಮ. ಒಳ್ಳೆ ಮಾತಾಡಿದ್ದೆ ಮಾತಾಡ್ತೀಯಲ್ಲ, ಇನ್ಮೇಲೆ ಚೆನ್ನಾಗಿರಕಾಯ್ತದ ಬಿಡು.
ಏನ್ ಚಂದವೋ ಏನ್ ಚಂದವೋ, ಈಗೆಲ್ಲ ಮುಗ್ದೋದ್ಮೇಲೆ ಏನ್ ಚಂದ?
ಹಲೋ ಮಾದೇವ, ಎಲ್ಲಿದ್ದಿಲ್ಲ? ಬತ್ತವ್ನಿ ಕಣಪ್ಪ. ಹ್ಞೂ ಬಾ ಬಾ, ಕರ್ಕ ಬರ್ತಾಯಿದೀಯಾ? ಹ್ಞೂ ಹ್ಞೂ ಕರ್ಕ ಬರ್ತೀನಿ ಕರ್ಕ ಬರ್ತಾವ್ನಿ. ಸರಿ ಸರಿ ಬಾ ಬಾ.
ಅಣ್ಣ ಯಾರನ್ನ ಕರ್ಕೊಬತ್ತಿದೀಯ ಅಂತ?
ಓ ಯಾರೋ ಬತ್ತವ್ರೆ, ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.